ಚಿನ್ನ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಮದುವೆ ಸಮಾರಂಭಗಳು ಅಂತಂದ್ರೆ ಮೊದಲಿಗೆ ನೆನಪಾಗೋದೇ ನಮಗೆ ಬೆಳ್ಳಿ ಬಂಗಾರ. ಆದ್ರೆ ಇಷ್ಟು ರೇಟ್ ಆಗ್ಬಿಟ್ರೆ ಹೇಗಪ್ಪ ತಗೊಳ್ಳೋದು ಅಂತ ಹೇಳಿ ಜನರು ಕೂಡ ಯೋಚನೆ ಮಾಡ್ತಾರೆ. ಈಗ ತಗೊಳ್ಳೋದಕ್ಕೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡು ಬಂದಿದೆ. ಚಿನ್ನದ ದರಗಳಲ್ಲಿ ಇತ್ತೀಚೆಗೆ ಸ್ವಲ್ಪ ಇಳಿಮುಖ ಕಂಡು ಬಂದಿದೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ದೀಪಾ. ಚಿನ್ನ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಮದುವೆ ಸಮಾರಂಭಗಳು ಅಂತಂದ್ರೆ ಮೊದಲಿಗೆ ನೆನಪಾಗೋದೇ ನಮಗೆ ಬೆಳ್ಳಿ ಬಂಗಾರ. ಆದ್ರೆ ಇಷ್ಟು ರೇಟ್ ಆಗ್ಬಿಟ್ರೆ ಹೇಗಪ್ಪ ತಗೊಳ್ಳೋದು ಅಂತ ಹೇಳಿ ಜನರು ಕೂಡ ಯೋಚನೆ ಮಾಡ್ತಾರೆ. ಈಗ ತಗೊಳ್ಳೋದಕ್ಕೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡು ಬಂದಿದೆ. ಚಿನ್ನದ ದರಗಳಲ್ಲಿ ಇತ್ತೀಚೆಗೆ ಸ್ವಲ್ಪ ಇಳಿಮುಖ ಕಂಡು ಬಂದಿದೆ. ಆದ್ರೆ 2025ರಲ್ಲಿ ಚಿನ್ನದ ದರವು ಒಟ್ಟಾರೆ ಇತಿಹಾಸದಲ್ಲಿಯೇ ಅತ್ಯಧಿಕ ಮಟ್ಟವನ್ನ ತಲುಪಿದ್ದು ಸತ್ಯ. ಕಳೆದ ಕೆಲವು ವಾರಗಳಲ್ಲಿ 24 ಕ್ಯಾರೆಟ್ ಚಿನ್ನದ ದರ ಪ್ರತಿ ಗ್ರಾಮಿಗೆ 12,506ರ ಮಟ್ಟಿಗೆ ಇಳಿದಿದೆ ಮತ್ತು ಕಳೆದ 8 ದಿನಗಳಲ್ಲಿ ಗಣನೀಯ ಕುಸಿತವೂ ಕೂಡ ಕಂಡು ಬಂದಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ಚಿನ್ನದ ದರಗಳಲ್ಲಿ ಇಳಿಕೆ. ಭಾರತೀಯ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಂ ದರ 12,506 ರೂಪಾಯಿ ಮಟ್ಟಿಗೆ ಇಳಿದಿರುವಂಥದ್ದು. ಹಾಗೆ 22 ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಂ ದರ 8,210 ರೂಪಾಯಿ ರಿಂದ 8,956ರ ಮಧ್ಯೆ ಇದೆ. ಸೊ ಇಳಿಕೆಯ ಪ್ರಮುಖ ಕಾರಣಗಳಲ್ಲಿ ಬೇಡಿಕೆ ಅಂದ್ರೆ ಕುಂಠಿತವಾಗಿರುವುದು ಮತ್ತು ಆಮದು ಪ್ರಮಾಣವು ಕೆಲ ಮಟ್ಟಿಗೆ ಕಡಿಮೆಯಾಗಿದ್ದವು. ಇಳಿಕೆಯ ಪ್ರಮುಖ ಕಾರಣಗಳಲ್ಲಿ ಬೇಡಿಕೆ ಕುಂಠಿತವಾಗಿರುವುದು ಮತ್ತು ಆಮದು ಪ್ರಮಾಣವು ಕೆಲ ಮಟ್ಟಿಗೆ ಕಡಿಮೆಯಾದದ್ದು ಸೇರಿವೆ. ಇಳಿಮುಖಕ್ಕೆ ಕಾರಣಗಳು ಜಾಗತಿಕ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯದಲ್ಲಿ ಬದಲಾವಣೆ ಕಂಡು ಬಂದಿರುವಂತದ್ದು, ಹಾಗೆ ಈ ಬಡ್ಡಿ ದರ ಕುಸಿತದ ನಿರೀಕ್ಷೆಗಳು ಮತ್ತು ಹೂಡಿಕೆದಾರರ ತಾತ್ಸಾರ ಇಳಿಕೆಗೆ ಕಾರಣವಾಗಿವೆ. ಮೇ ತಿಂಗಳಲ್ಲಿ ಚಿನ್ನದ ಆಮದು $2.5 ಬಿಲಿಯನ್ ಆಗಿದ್ದು, ಹಿಂದಿನ ತಿಂಗಳಲ್ಲಿ $3.1 ಬಿಲಿಯನ್ ಆಗಿತ್ತು. ಇದು ಬೇಡಿಕೆಯಲ್ಲಿ ಕುಸಿತವನ್ನು ಕೂಡ ಸೂಚಿಸುತ್ತದೆ. ಚಿನ್ನದ ಬೆಲೆ ಇಳಿಕೆಗೆ ಪ್ರಮುಖ ಆರ್ಥಿಕ ಕಾರಣಗಳು ಇದ್ದಾವೆ. ಸೊ ಜಾಗತಿಕ ಆರ್ಥಿಕ ಪರಿಸ್ಥಿತಿ, ಅಮೆರಿಕನ್ ಡಾಲರ್ ಮೌಲ್ಯದಲ್ಲಿ ಏರಿಕೆ ಸಂಭವಿಸಿದಾಗ ಅಥವಾ ಜಾಗತಿಕ ಆರ್ಥಿಕ ವ್ಯವಸ್ಥೆ ಸ್ಥಿರವಾಗಿದಾಗ ಹೂಡಿಕೆದಾರರು ಚಿನ್ನದ ಬದಲಿಗೆ ಇತರ ಆಸ್ತಿ ವರ್ಗಗಳನ್ನ ಆರಿಸಬಹುದು. ಇದರಿಂದ ಚಿನ್ನದ ಬೆಲೆ ಇಳಿಯುತ್ತೆ. ಸೊ ಬಡ್ಡಿ ದರಗಳು ಅದರ ಪ್ರಮಾಣದಲ್ಲಿ ಹೆಚ್ಚಳ. ಕೇಂದ್ರ ಬ್ಯಾಂಕ್ಗಳು ಬಡ್ಡಿ ದರವನ್ನು ಹೆಚ್ಚಿಸಿದಾಗ ಚಿನ್ನದ ಮೇಲಿನ ಹೂಡಿಕೆ ಆಕರ್ಷಣೆಯೂ ಕೂಡ ಕಡಿಮೆ ಆಗುತ್ತೆ. ಸೊ ಕಾರಣ ಬಡ್ಡಿ ದರ ಹೆಚ್ಚಾಗ್ಬಿಟ್ರೆ ಈ ಫಿಕ್ಸ್ ಇನ್ಕಮ್ ಆಸ್ತಿಗಳೇನಿದಾವೆ, ಬ್ಯಾಂಕ್ ಠೇವಣಿ, ಬಾಂಡ್ಸ್ ಹೆಚ್ಚಿನ ಆದಾಯ ಕೊಡುತ್ತವೆ. ಸೊ ಬೇಡಿಕೆ ಮತ್ತು ಪೂರೈಕೆ ಹಬ್ಬ ಮುಗಿದ ನಂತರ ಚಿನ್ನದ ಆಭರಣದ ಬೇಡಿಕೆ ಕಡಿಮೆಯಾಗುತ್ತೆ. ಸೊ ಬೇಡಿಕೆಯಲ್ಲಿ ಹಿಗ್ಗು ಕಡಿತವು ಬೆಲೆಗಳಲ್ಲಿ ಬದಲಾವಣೆಗೆ ಕಾರಣವಾಗಬಹುದು. ಸೊ ಚಿನ್ನದ ಪೂರೈಕೆ ಹೆಚ್ಚಿದಾಗ ಅಥವಾ ಹೂಡಿಕೆದಾರರು ತಮ್ಮ ಚಿನ್ನ ಮಾರಾಟಕ್ಕೆ ಮುಂದಾದಾಗ ಮಾರ್ಕೆಟ್ನಲ್ಲಿ ಹೆಚ್ಚು ಸ್ಟಾಕ್ ಬಂದಿದ್ರಿಂದ ಬೆಲೆ ಕೂಡ ಇಳಿಯಬಹುದು. ಸೊ ಸ್ಥಳೀಯ ಕರೆನ್ಸಿಯ ಮೌಲ್ಯ, ಭಾರತೀಯ ರೂಪಾಯಿ ಸೇರಿದಂತೆ ಪ್ರಮುಖ ಕರೆನ್ಸಿಗಳ ಮೌಲ್ಯ ಡಾಲರ್ನಂತಹ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಕರೆನ್ಸಿಗೆ ಸಂಬಂಧಪಟ್ಟಿತ್ತು. ಸೊ ರೂಪಾಯಿ ಬಲಿಷ್ಠವಾಗಿರುವಾಗ ಚಿನ್ನದ ಆಮದು ಖರ್ಚು ಕಡಿಮೆಯಾಗುತ್ತೆ. ಇದು ಬೆಲೆಯಲ್ಲಿ ಇಳಿಕೆಗೆ ಕಾರಣವಾಗಬಹುದು. ಸೊ ಹೂಡಿಕೆ ತಾತ್ಸಾರ, ಜಾಗತಿಕ ರಾಜಕೀಯ ಅಥವಾ ಆರ್ಥಿಕ ಅನಿಶ್ಚಿತತೆ ಕಡಿಮೆಯಾದಾಗ ಹೂಡಿಕೆದಾರರು ಚಿನ್ನವನ್ನ ಸುರಕ್ಷಿತ ಆಸ್ತಿಯಾಗಿ ಇಟ್ಟುಕೊಳ್ಳುವ ಅಗತ್ಯ ಇಲ್ಲ ನೋಡ್ತಾ ಇರುವುದರಿಂದ ಬೆಲೆ ಇಳಿಯಬಹುದು. ಸೊ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಮತ್ತೆ ಕುಸಿಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹಲವರು ಹೇಳಿದ್ದಾರೆ ತಜ್ಞರು. ಸೊ ಮಾರುಕಟ್ಟೆ ವಿಶ್ಲೇಷಕರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಮಾಹಿತಿಗೆ ಆಧಾರ ಬೆಂಗಳೂರಿನ ಇತ್ತೀಚಿನ ದಿನಗಳಲ್ಲಿ ಒಂದು ದಿನದಲ್ಲಿ 24 ಕ್ಯಾರೆಟ್ 100 ಗ್ರಾಂ ಚಿನ್ನವು 19,100 ರೂಪಾಯಿ ಇಳಿಕೆಯನ್ನ ಕಂಡು ಬಂದಿದೆ. 2025ರ ನವೆಂಬರ್ ಮೊದಲ ವಾರದಲ್ಲೂ ಕೂಡ ಚಿನ್ನದ ದರ ಯಥಾಸ್ಥಿತಿಯಲ್ಲಿತ್ತು. ಕೆಲವು ದಿನಗಳಲ್ಲಿ ಜಿಗಿತವೂ ಇದ್ರೂ ಕೂಡ ಒಟ್ಟು ದರ ಇಳಿಕೆಗೆ ಈಗಾಗಲೇ ಕಂಡು ಬಂದಿರುವಂಥದ್ದು. ಕೆಲವು ಹವಾಮಾನ ತಜ್ಞರು 15ರಿಂದ 20% ವರೆಗೂ ಕೂಡ ಚಿನ್ನದ ಬೆಲೆಯ ಇಳಿಕೆಯ ತಪ್ಪು ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ಭಾರಿ ಏರಿಕೆ ನಂತರ ಇದು ಚಿನ್ನದ ಬೆಲೆ ಸ್ಥಿರ ಆಗಿದೆ ಇವತ್ತಿನಿಂದ. ಸೊ ಭಾರತದಲ್ಲಿ 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಬಂಗಾರಕ್ಕೆ ಎಷ್ಟಿದೆ ಹಾಗಾದ್ರೆ ಬೆಲೆ? ಭಾರತದಲ್ಲಿ ಚಿನ್ನದ ಬೆಲೆಯು ಹಾವು ಏಣಿ ಆಟ ಆಡ್ತಾ ಇದೆ ಅಂದ್ರೆ ತಪ್ಪಾಗಲ್ಲ. ಯಾಕಂತಂದ್ರೆ ಒಂದು ಭರ್ಜರಿ ಇಳಿಕೆ ನೋಡುವ ಬೆಲೆ ಮರುದಿನ ಏರಿಕೆ ಹಾದಿ ಹಿಡಿದಿರುತ್ತೆ. ಆದ್ರೆ ಹಬ್ಬದ ಸೀಸನ್ ಮುಗಿದ ನಂತರ ದಿನಗಳಲ್ಲಿ ಚಿನ್ನದ ಬೆಲೆ ಬದಲಾವಣೆ ಅಗಾಧವಾಗಿದೆ. 13,000ಕ್ಕೂ ಹೆಚ್ಚಾಗಿದ್ದಂತಹ ಶುದ್ಧ ಚಿನ್ನ ದೀಪಾವಳಿ ನಂತರ 800 ರೂಪಾಯಿಂದ 900 ರೂಪಾಯಿಗೆ ಆಸುಪಾಸಿನಷ್ಟು ಇಳಿಕೆ ಆಗ್ಬಿಟ್ಟಿದೆ. ಇದೊಂದು ದೊಡ್ಡ ಬೆಳವಣಿಗೆ ಅಂತ ಹೇಳಬಹುದು. ಹಾಗೆಯೇ ತಜ್ಞರು ನೀಡಿದಂತಹ ಮಾಹಿತಿ ಪ್ರಕಾರ ಡಿಸೆಂಬರ್ ಡೆಲಿವರಿಯಲ್ಲಿ ಚಿನ್ನದ ಬೆಲೆ ಹೆಚ್ಚು ಇಳಿಕೆ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಅಂತೆಯೇ ಚಿನ್ನದ ಬೆಲೆ ದಿನೇ ದಿನೇ ಊಹಿಗೂ ಮೀರದಷ್ಟು ಇಳಿಕೆ ನೋಡಿದೆ. ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಚಿನ್ನದ ಬೆಲೆಯು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇಳಿಕೆ ಕಾಣಬಹುದು ಅಂತ ಹೇಳಿ ಭರವಸೆ ಕೂಡ ಮೂಡಿರುವಂಥದ್ದು. ಆದ್ರೆ ನಿನ್ನೆ ಮಾತ್ರ ಚಿನ್ನದ ಬೆಲೆಯು ಕೊಂಚ ಹೆಚ್ಚಿನ ಪಟ್ಟು ಏರಿಕೆ ನೋಡಿತ್ತು. ನಿನ್ನೆ ಭಾರಿ ಏರಿಕೆ ನೋಡಿದಂತಹ ಚಿನ್ನದ ಬೆಲೆ ಇವತ್ತು ಸ್ಥಿರತೆ ಕಾಯ್ದುಕೊಂಡಿದೆ. ಅಂತಂದ್ರೆ ಬೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಇಳಿಕೆ ಆಗ್ಲಿ ಏರಿಕೆ ಆಗ್ಲಿ ಕಂಡು ಬಂದಿಲ್ಲ. ಹಾಗಾದ್ರೆ ಇವತ್ತು 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ? ಇವತ್ತು ಭಾರತದಲ್ಲಿ ಚಿನ್ನ ಕೊಳ್ಳಲು ಸೂಕ್ತವೇ 24 ಕ್ಯಾರೆಟ್ ಚಿನ್ನ? ಇವತ್ತು 24 ಕ್ಯಾರೆಟ್ ಚಿನ್ನದ ಬೆಲೆಗಳು ಮುಂದುವರೆದಂತೆ ಇವೆ. 1 ಗ್ರಾಂ ಚಿನ್ನಕ್ಕೆ ರೂಪಾಯಿ 12,300 ರೂಪಾಯಿ, 10 ಗ್ರಾಂ ಚಿನ್ನಕ್ಕೆ 1,23,000 ರೂಪಾಯಿ, ಹಾಗೆ 100 ಗ್ರಾಂ ಚಿನ್ನಕ್ಕೆ ರೂಪಾಯಿ 12,30,000 ರೂಪಾಯಿ. ನಿನ್ನೆ ಈ ಬೆಲೆಗಳಲ್ಲಿ ಯಾವುದೇ ಬದಲಾವಣೆ ನಡೆದಿಲ್ಲ. ಹಾಗೆ 24 ಕ್ಯಾರೆಟ್ ಚಿನ್ನವು ಶುದ್ಧ ಚಿನ್ನವಾಗಿದೆ. ಹಾಗಾಗಿ ಇದನ್ನು ಹೂಡಿಕೆ ಮತ್ತು ಆಭರಣಗಳಿಗಾಗಿ ಹೆಚ್ಚು ಪ್ರಿಯವಾಗಿವೆ ಅಂತ ಹೇಳಿ ಪರಿಗಣಿಸಲಾಗಿದೆ. 22 ಕ್ಯಾರೆಟ್ ಚಿನ್ನದ ಬೆಲೆಗಳು ಇಂತಿವೆ. 1 ಗ್ರಾಂಗೆ 11,275 ರೂಪಾಯಿ, ಆಗ 10 ಗ್ರಾಮ್ಗೆ ರೂಪಾಯಿ 1,12,750 ರೂಪಾಯಿ ಮತ್ತು ಈ 100 ಗ್ರಾಮ್ಗೆ 11,27,500 ರೂಪಾಯಿ. ನಿನ್ನೆ ಈ ಬೆಲೆಗಳಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯವಿಲ್ಲ. 24 ಹಾಗೆ ನೋಡಿ, 22 ಕ್ಯಾರೆಟ್ ಚಿನ್ನವು ಸ್ವಲ್ಪ ಕಡಿಮೆ ಶುದ್ಧತೆಯುಳ್ಳ ಚಿನ್ನ, ಆದರೆ ಉತ್ತಮ ತಾಳ್ಮೆ ಮತ್ತು ಮೃದುತನವನ್ನ ಕೊಡುತ್ತೆ. ಇದರಿಂದಾಗಿ ಆಭರಣಗಳಿಗೆ ಸಾಮಾನ್ಯವಾಗಿ ಬಳಕೆ ಮಾಡಲಾಗುತ್ತೆ. ಸೊ 18 ಕ್ಯಾರೆಟ್ ಚಿನ್ನ, 18 ಕ್ಯಾರೆಟ್ ಚಿನ್ನದ ಬೆಲೆಗಳು ಇಂತವೆ. 1 ಗ್ರಾಮ್ಗೆ ರೂಪಾಯಿ 9,225 ರೂಪಾಯಿ, 10 ಗ್ರಾಮ್ಗೆ 92,250 ರೂಪಾಯಿ ಮತ್ತು 100 ಗ್ರಾಮ್ಗೆ 9,22,500 ರೂಪಾಯಿ. ನಿನ್ನೆ ಬೆಲೆಗಳಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಕಾಣಿಸಿಲ್ಲ. 18K ಚಿನ್ನವು ಇತರ ಕ್ಯಾರೆಟ್ಗಳಿಗಿಂತ ಹೆಚ್ಚು ಘನತೆ ಹೊಂದಿದೆ ಮತ್ತು ಹೆಚ್ಚಿನ ಇಟ್ಟಣೆ ಮತ್ತು ಬಲ ನೀಡುತ್ತದೆ. ಹೀಗಾಗಿ ಕೆಲವು ಆಭರಣಗಳು ಮತ್ತು ಹೂಡಿಕೆ ಉತ್ಪನ್ನಗಳಿಗೆ ಇದು ಆಯ್ಕೆ ಮಾಡ್ತಾರೆ. ಸೊ ಭಾರತದಲ್ಲಿ ಬೆಳ್ಳಿ ಬೆಲೆ ಕೂಡ ಇಳಿಕೆ ಕಂಡು ಬಂದಿದೆ. ಭಾರತದಲ್ಲಿ ಮಾರುಕಟ್ಟೆಯಲ್ಲಿ ಬೆಳ್ಳಿ ಬೆಲೆ ಇತ್ತೀಚೆಗೆ ಸ್ಥಿರವಾಗಿದೆ. 1 ಗ್ರಾಂ, 8 ಗ್ರಾಂ, 10 ಗ್ರಾಂ, 100 ಗ್ರಾಂ ಮತ್ತು 1000 ಗ್ರಾಂ ಬೆಲೆಗಳು ಇವತ್ತು ನಿನ್ನೆ ಒಂದೇ ರೀತಿ ಇರುತ್ತೆ. ಉದಾಹರಣೆಗೆ ಈಗ 1 ಗ್ರಾಂ ಬೆಲೆ ರೂಪಾಯಿ 152, 10 ಗ್ರಾಂ ಬೆಲೆ 1520 ರೂಪಾಯಿ, 100 ಗ್ರಾಂ ಬೆಲೆ 15,200 ರೂಪಾಯಿ ಮತ್ತು 1000 ಗ್ರಾಂ ಬೆಲೆ 1,52,000 ರೂಪಾಯಿ ಆಗಿದ್ದಾವೆ. ಹೀಗಾಗಿ ನಿನ್ನೆಗೂ ಇವತ್ತಿಗೂ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡು ಬಂದಿಲ್ಲ. ಈ ರಾಯ್ಟರ್ಸ್ ನೀಡಿರುವಂತಹ ವರದಿ ಪ್ರಕಾರ 0240 GMT ಸಮಯದ ಸ್ಥಿತಿಗತಿಯಲ್ಲಿ ಈ ಸ್ಮಾರ್ಟ್ ಗೋಲ್ಡ್ ಏನಿದೆ 0.5% ಇಳಿಕೆ ಆಗಿದೆ. ಪ್ರತಿ ಔನ್ಸ್ $4004 ದರಕ್ಕೆ ವ್ಯಾಪಾರವಾಗಿದೆ. ಸೊ ಈ ತಿಂಗಳ ಆರಂಭದಿಂದ ಗೋಲ್ಡ್ನಲ್ಲಿ 3.9% ಏರಿಕೆ ಕಂಡು ಬಂದಿದೆ. ಡಿಸೆಂಬರ್ ವಿತರಣೆಗೆ ಅಮೆರಿಕನ್ ಗೋಲ್ಡ್ ಫ್ಯೂಚರ್ಸ್ ಪ್ರತಿ ಔನ್ಸ್ $4016.70 ದರದಲ್ಲಿ ಸ್ಥಿರವಾಗಿದೆ. ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಬದಲಾಗಬಹುದು. ಹೀಗಾಗಿ ಹೂಡಿಕೆ ಮಾಡುವ ಮೊದಲು ಅಥವಾ ಖರೀದಿ ಮಾಡುವಾಗ ಇತ್ತೀಚಿನ ಬೆಲೆಗಳನ್ನು ಖಚಿತವಾಗಿ ಪರಿಶೀಲಿಸುವುದು ಅತ್ಯಂತ ಮುಖ್ಯ. 24 ಕ್ಯಾರೆಟ್, 22 ಕ್ಯಾರೆಟ್ ಮತ್ತು 18 ಕ್ಯಾರೆಟ್ ಚಿನ್ನವು ಪ್ರತಿ ದೃಷ್ಟಿಕೋನದಿಂದ ವಿಭಿನ್ನ ಅನುಭವವನ್ನು ಕೊಡುತ್ತೆ. ಶುದ್ಧತೆ, ಬಲ ಮತ್ತು ಮೃದುತನದಲ್ಲಿ ವ್ಯತ್ಯಾಸ ಕೂಡ ಇದೆ. ಸೊ ನಿಮ್ಮ ಆಭರಣ ಅಥವಾ ಹೂಡಿಕೆ ಉದ್ದೇಶವನ್ನ ಗಮನದಲ್ಲಿಟ್ಕೊಂಡು ಸೂಕ್ತ ಕ್ಯಾರೆಟ್ ಅನ್ನು ಆಯ್ಕೆ ಮಾಡಿಕೊಳ್ಳುವುದು ಕೂಡ ಸೂಕ್ತವಾಗಿದೆ. ಈ ಮಾಹಿತಿಯನ್ನ ತಿಳಿದಿರುವ ಮೂಲಕ ನೀವು ಹೆಚ್ಚು ಬುದ್ಧಿವಂತಿಕೆಯನ್ನ ಚಿನ್ನದ ಹೂಡಿಕೆ ಮತ್ತು ಖರೀದಿ ನಿರ್ಧಾರಗಳನ್ನು ಕೂಡ ಕೈಗೊಳ್ಳಬಹುದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.